ಬಸ್ನಾಗ ನೀ ತಗೋ ಪರಿಸ್ಥಿತಿ ಬಂದ.
ಅಲ್ಲ, ಎರಡು ಸಾವಿರ ರೂಪಾಯಿ ಅವ್ರ ಅಕೌಂಟಿಗೆ ಜಮಾ ಆಗತ್ತ ಹೆಂಡತಿ ದೇವ್ರಲಕತ್ತೀರ.
ಹಾ. ಈ ಯಾಕೆ ಅನ್ಬಾರ್ದ್ರಿ?
ಇಡೀ ಸರ್ಕಾರಿ ಅಂದತ್ತ.
ಹಾ, ಮತ್ತಂದ್ರ ಹಾ ಹಾ
ನೀವಿಬ್ರು ಅನ್ನೋರ್ದಾಗ ಏನ್ ದೊಡ್ಡ ಮಾತ ಅಲ್ಲೇ ಬಾ. ಸರ್ಕಾರ ಹೆಣ್ಮಕ್ಳಿಗೆ ಇಟ್ಟೆಲ್ಲ ಸವಲತ್ತು ಮಾಡೋದಕ್ಕ
ಮಾಡ್ಯಾರಲ್ರಿ.
ಮಾಡ್ಯದಲ್ಲ, ಮತ್ತ ಗಂಡ ಮಕ್ಳು ನಿಮಗೇನ್ ಮಾಡಿದಪ್ಪ?
ಹಾ. ಕೇಳಬ ತಂಗಿ, ಗಂಡಸ್ ಮಕ್ಳು ಹಣಿ ಬಾರ್ ಸುಮಾರು ಅದ.
ಯಾಕ?
ಅಲ್ಲ, ಅರ್ಧ ನೈಟಿಗೆ ಹತ್ತು ರೂಪಾಯಿ ಹೆಚ್ಚು ಮಾಡಿಬಿಟ್ರ.
ಇದಕ್ಕ ನನಗೆ ಎಲ್ಲರದ ಅವಾಜ್ ಕೇಳಿಸ್ತ ನೋಡಪ್ಪ.
ಮೊದಲು ಐವತ್ತಿತ್ತು, ಈಗ ಅರವತ್ತು ಎಪ್ಪತ್ತಾಗ್ಯದ.
ಈಗ
ಹಾ,
ಖರೆ ಅದ.
ಅಲ್ಲ, ಐವತ್ತು ರೂಪಾಯಿ ಸಾಲ ಬೇಡದ್ರೆ ನೀ ಕೊಡ್ತಿ.
ಏ ಕೊಟ್ಟೆನಲ್ಲಿಪ್ಪ.
ಏನಂಗ ಅವ ದಾನಮ್ಮ ಒಂಜರ ನನಗೆ ಸಂಜೆಗೆ ತಲೆ ಸುದ್ದಿಲ್ಲಾರ್ದಂಗಾಗ್ಯದ, ಒಂದ್ ಐವತ್ತು ಕೊಡುವ ನನಗೆ ಕೊಡ್ತಿ.
ಹಾ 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 ಕೊಡ್ತೈತಿ ಈ ಜಗದಾಗ ಜಗದಾಗ ಎಂದ ಬಿಟ್ಟ ನಾಳಿಗಾರು ಹೋಗುದು ಮಣ್ಣಾಗ, ಎಂದ ಬಿಟ್ಟ ನಾಳಿಗಾರು ಹೋಗುದು ಮಣ್ಣಾಗ.
ನಂದು ನಿಂದು ಏನೈತಿ ಈ ಜಗದಾಗ, ನಂದು ನಿಂದು ಏನೈತಿ ಈ ಜಗದಾಗ, ಇಲ್ದ ಬಿಟ್ಟ ಇಲ್ದ ಬಿಟ್ಟ ನಾಳಿಗರೆ ಹೋಗುದು ಮಣ್ಣಾಗ, ಇಲ್ದ ಬಿಟ್ಟ ನಾಳಿಗರೆ ಹೋಗುದು ಮಣ್ಣಾಗ.
ನಂದು ನಂದು ನಮಗ ನಿಮಗ ನಂದು ನಿಂದು ಏನೈತಿ ಈ ಜಗದಾಗ, ನಂದು ನಿಂದು ಏನೈತಿ ಈ ಜಗದಾಗ. ಎಂದ ಬಿಟ್ಟ ಎಂದ ಬಿಟ್ಟ ನಾಳಿಗಾರು ಹೋಗುದು ಮಣ್ಣಾಗ, ಎಂದ ಬಿಟ್ಟ ನಾಳಿಗಾರು ಹೋಗುದು ಮಣ್ಣಾಗ.
ನಂದು ನಿಂದು ಏನೈತಿ ಈ ಜಗದಾಗ, ನಂದು ನಿಂದು ಏನೈತಿ ಈ ಜಗದಾಗ, ಇಲ್ದ ಬಿಟ್ಟ ನಾಳಿಗರೆ ಹೋಗುದು ಮಣ್ಣಾಗ, ಇಲ್ದ ಬಿಟ್ಟ ನಾಳಿಗರೆ ಹೋಗುದು ಮಣ್ಣಾಗ.
ಹನ್ನೆರಡು ದೇವರಿಗೆ ಹರಕಿ ಒತ್ತು ಕಸ ಹೊಡೆದಳ ಗುಡಿಯಾಗ, ಜಾಕಿ ಜತನ ತಾಯಿ ಮಡಲ ಕಟಗೊಂಡು ಉಡಿಯಾಗ.
ಜ್ವಾಕಿ ಜತನ ತಾಯಿ ಮಡಳ ಕಟ್ಟುಕೊಂಡು ಉಡಿಯಾಗ,
ಹನ್ನೆರಡು ದೇವರಿಗೆ ಹರಕಿ ಒತ್ತು, ಹನ್ನೆರಡು ದೇವರಿಗೆ ಹರಕಿ ಒತ್ತು ಕಸ ಹೊಡೆದಳ ಗುಡಿಯಾಗ, ಜಾಕಿ ಜತನ ತಾಯಿ ಮಡಲ ಕಟಗೊಂಡು ಉಡಿಯಾಗ.
ಜ್ವಾಕಿ ಜತನ ತಾಯಿ ಮಡಳ ಕಟ್ಟುಕೊಂಡು ಉಡಿಯಾಗ,
ತಾಯಿ ಹೊರತು ದೇವರಿಲ್ಲ ಈ ಜಗದಾಗ,
ನನ್ನ ಹೆಂಡತಿ ಹೊರತ ದೇವರಿಲ್ಲ ಈ ಜಗದಾಗ,
ಬಪ್ಪರ ಕಾಶಿ.
ಹಾ
ಹೌದ್ ಹೌದ್ ಅಂದಾರಲ್ಲ ನಿನಗ.
ಯಾಕವ?
ಅಲ್ಲ, ತಾಯಿ ಹೊರತು ದೇವರಲ್ಲ ಈ ಜಗದಾಗ ಅಂದ್ರ ಏನ ಹಾಡ್ದಲ್ಲ
ಹಾ ಹೌದು, ಹೆಂಡತಿ ಹೊರತ ದೇವರಿಲ್ಲ ಈ ಜಗದಾಗ.
ಅಲ್ಲಿಪ್ಪ, ಹೆಣತ್ ಹ್ಯಾಂಗಾರ ದೇವ್ರ ಆತಾಳು?
ಹಾ ಹೆಂಡತಿ ಹ್ಯಾಂಗ ದೇವ್ರ ಆತಾಳ, ತಾಯಿ ಹ್ಯಾಂಗ ದೇವ್ರ ಆತಾಳಿವ?
ಹಾ, ಇದು ಒಳ್ಳೆ ಖದ್ದದ ನಿಮ್ಮ ಸಂಗಟ.
ಹಾ
ಅಲ್ಲ, ಹೆಣತ್ ಹ್ಯಾಂಗ್ ದೇವ್ರ ಆತ ಕೇಳಿದ್ರ ನೀವು ತಾಯಿ ಹ್ಯಾಂಗ್ ದೇವ್ರ ಆತ ನೀ ಕೇಳಕತ್ತಿ.
ಹೌದು ಮತ್ತ.
ಯಪ್ಪ, ಒಂಬತ್ತ ತಿಂಗಳು ಹೊತ್ತು ಹೊತ್ತು ಹರಿದಂತಕ್ಕಿ ತಾಯಿ ಅದಾಳ, ಜಾಕಿ ಜತನ ಮಾಡ್ದಕ್ಕಿ ತಾಯಿ ಅದಾಳ.
ಹಾ ಹಾ ಹೌದು,
ಈ ಮರ್ತ್ಯ ತೋರ್ಸಲ್ಲ ನಮಗೆಲ್ಲ,
ಅದಕ್ಕೆ ತಾಯಿ ದೊಡ್ಡಕ್ಕಿ
ತಾಯಿನ ದೇವ್ರಾಗ್ಯಾಳ ನಮಗೆಲ್ಲ.
ಶಿವಣ್ಣ.
ಮತ್ತ ನಿಮಗ ಹೆಂಗ ಹೆಣತಿ ದೇವ್ರಾಗ್ಯಾಳ ಅಂತ ನಾ ಕೇಳ್ತ.
ಏನತ್ತನ್ರಿ?
ಅಲ್ಲ, ಹೆಣತಿನ ದೇವ್ರಲಕತ್ತಾನಿಪ್ಪ.
ಹಾ
ಅಲ್ಲ, ಹೆಣತಿ ಹೆಂಗ್ ದೇವ್ರ ಆತಾತಿನ?
ಖರೆ ಅದ ಮಾತ.
ಅವಂದೇ ಮಾತು ಕರಿಯದ.
ಹೌದು.
ಅಂದ್ರ ಇಲ್ಲಿ ತಾಯಿ ದೇವ್ರಿಲ್ಲ, ಹೆಣತಿನ ದೇವ್ರಾಗ್ಯಾಳ.
ಅಂದ್ರ ನೀ ತಾಯಿ ದೇವ್ರಂದಲ್ಲ, ಈ ತಾಯಿ ದೇವರ ಒಂದು ಎರಡು ಮೂರು ವರ್ಷನ ಅಚ್ಚ ಕಡೆ ಇದ್ದಳು.
ಹಾ, ಅಚ್ಚಿಕ ಮತ್ ಈಚೆ ಕಡೆ ಏನಾಗಿದೀಪ?
ಏ ಈಚೆ ಕಡೆ ಏನು ಗೃಹಲಕ್ಷ್ಮಿ ಬತ್ ನೋಡು.
ಹಾ ಹಾ, ಈ ಕಡೆ ಬಂದಲ್ ಗೊತ್ತಿಲ್ಲ ಮಹಾರಾಷ್ಟ್ರ ಇದು.
ಹಾ ಗೃಹಲಕ್ಷ್ಮಿ ನೀ ಆದಂಗಿಲ್ಲ.
ಅಲ್ಲ, ನಮ್ ಕಡೆ ನೀಲಿಪ ಏನಾಗ್ಯದ ಈಗ?
ಹಾ ಹಾ ತಿಂಗಳ ಎರಡ್ ಸಾವಿರ ರೂಪಾಯಿ ಅಕೌಂಟಿಗೆ ಜಮಾ ಆಗ್ತಾವ.
ಏ ಆತವಲ್ಲ,
ಹಾ ಅದಕ್ಕೆ ರಮೇಶ್ ಅಣ್ಣ ಹೆಂಡತಿಗೆ ದೇವ್ರಲ್ಲಾಗತ್ತನವ.
ಮತ್ತ
ಮತ್ತ ರಾಸನ್ ರೊಕ್ಕ ಅದು ಅವರಿಗೆ.
ಅದು ಅವರಿಗೆ, ಮತ್ತ
ಆಧಾರ್ ಕಾರ್ಡ್ ಫ್ರೀ, ಬೇಕಾದಲ್ಲಿ ಹೋಗಿ ಬಾ.
ಅದು ಖರೆ ಅದು.
ಹಾ ಧರ್ಮಸ್ಥಳ ಹೋಗು, ಹಂಪಿ ಹೋಗು, ತಿರುಪತಿ ಹೋಗು.
ಹಾ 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 ಹಾ,
ಹ್ಞೂ ತಿರುಪತಿ ನಡ್ಲಿಕ್ಕಿಲ್ಲ.
ಇಲ್ಲ
ಹಾ
ಕೇಳಕಲ್ಲಿ ಬಸ್ಸೇ ಕೂನ್ ಸಿಗದಾಗ್ಯಾವತ್ತ.
ಗಂಡಸರ ಹಣಿ ಬಾರ ಚಲೋ ಇಲ್ಲ ಹೇಳ್ತಾರ ಅವರು, ಬಸ್ನಾಗ ನೀ ತಗೋ ಪರಿಸ್ಥಿತಿ ಬಂದ.
ಅಲ್ಲ, ಎರಡು ಸಾವಿರ ರೂಪಾಯಿ ಅವ್ರ ಅಕೌಂಟಿಗೆ ಜಮಾ ಆಗತ್ತ, ಹೆಣತಿ ದೇವ್ರಲಕತ್ತೀರ.
ಹಾ ಈ ಯಾಕೆ ಅನ್ಬಾರ್ದ್ರಿ?
ಇಡೀ ಸರ್ಕಾರಿ ಅಂದತ್ತ ನೀವಿಬ್ರು ಅನ್ನೋರ್ದಾಗ ಏನ್ ದೊಡ್ಡ ಮಾತ ಅಲ್ಲೇ ಬಾ.
ಹಾ ಮತ್ತಂದ್ರ ಹಾ ಹಾ
ಸರ್ಕಾರ ಹೆಣ್ಮಕ್ಳಿಗೆ ಇಟ್ಟೆಲ್ಲ ಸವಲತ್ತು ಮಾಡೋದು ಕರೆ ಮಾಡ್ಯದಲ್ಲ, ಮತ್ತ ಗಂಡ ಮಕ್ಳು ನಿಮಗೇನ್ ಮಾಡಿದಪ್ಪ?
ಮಾಡ್ಯಾರಲ್ರಿ. ಹಾ ಕೇಳಬರ್ತಂಗಿ ಗಂಡಸ್ ಮಕ್ಳು ಹಣಿ ಬಾರ ಸುಮಾರು ಅದ.
ಯಾಕ?
ಅಲ್ಲ, ಅರ್ಧ ನೈಟಿಗೆ ಹತ್ತು ರೂಪಾಯಿ ಹೆಚ್ಚು ಮಾಡಿಬಿಟ್ರ.
ಇದಕ್ಕ ನನಗೆ ಎಲ್ಲರದ ಅವಾಜ್ ಕೇಳಿಸ್ತು ನೋಡಪ್ಪ.
ಮೊದಲು ಐವತ್ತಿತ್ತು, ಈಗ ಅರವತ್ತು ಎಪ್ಪತ್ತಾಗ್ಯದ.
ಈಗ
ಹಾ
ಖರೆ ಅದ.
ಅಲ್ಲ, ಐವತ್ತು ರೂಪಾಯಿ ಸಾಲ ಬೇಡದ್ರೆ ನೀ ಕೊಡ್ತಿ.
ಏ ಕೊಟ್ಟೆನಲ್ಲಿಪ್ಪ.
ಏನಂಗ ಅವ ದಾನಮ್ಮ ಒಂಜರ ನನಗೆ ಸಂಜೆಗೆ ತಲೆ ಸುದ್ದಿಲ್ಲಾರ್ದಂಗಾಗ್ಯದ, ಒಂದು ಐವತ್ತು ಕೊಡುವ ನನಗೆ ಕೊಡ್ತಿ.
ಹಾ ಹಾ ಹಾ, ಕೊಡ್ತದಲ್ಲ.
ಮತ್ತೆ ಮ್ಯಾಗಿಂದ ಹತ್ತು ಯಾರು ಕೊಡೋರು?
ಆ ಹತ್ತು ರೂಪಾಯಿ ಕಾಲಾಗ ಹೆಂಡ್ರ ಕಾಲ್ ಬೀಳದ
ಅಮ್ಮ ಯಾ ಯಾಕೋ ರಮೇಶ ನೀ ಬಿದ್ದಿಲ್ಲ ಸಲ? ಹಾ ದಿನ ಬರೋಳ ಬಿದ್ದೆ ಬರ್ತೀನಿ ಅಂತ ನಾವ.
ಅಲ್ಲ.
ಹಾ
ಆ ಏನಂತ ಹೆಣತಿ ಕಾಲ್ ಬಿದ್ದು ಬಿದ್ದು ಹಣಿ ಒಳ್ಯಾಕ ಹೋಗ್ಯದ ಒಂದು ಗೊತ್ತಾಗ್ಯದ ನನಗ.
ಹಾ ಹಾ
ಅಲ್ಲಿಪ್ಪ, ಎಟ್ಟೆ ಆದ್ರೂ ತಾಯಿ ಹೆಚ್ಚಿನಕ್ಕೆ ಆಗ್ತಾಳ, ಹೌದಲ್ಲ?
ಏ ತಾಯಿ ದೇವ್ರಲ್ಲವ. ಹಾ
ಬಾಳ ಹೆಣತಿ ಹೆಣತಿ ಅಲ್ಲಕ್ ಹೋಗ್ಬ್ಯಾಡ್ರಿ, ನಿಮಗ ಮೂಲ್ಯಾಗ ಹೋಗಿತ್ತಾಳಕಿ ಒಯ್ದು.
ಯಾಕವ? ಓ ಖರೆ ಅದ ಮಾತ. ನಂದು ಒಂಜರ ಚಂದ ಹೇಳ್ತದ, ದನಿ ಸರಿಯಾಗಿಲ್ಲ ಇವತ್ತ.
ಖರೆ ಅದಲ್ಲ. ಇನ್ನೊಂದ್ ಪಾಳಿಗೆ ಹೇಳಕತ್ತ ಏನಾತು ಈಗ?
ಹಾ
ತಾಯಿ ಹೊರತು ದೇವರಿಲ್ಲ ಈ ಜಗದಾಗ,
ತಾಯಿ ಹೊರತ ಇಲ್ಲ ಈ ಜಗದಾಗ.
ತಾಯಿ ಹೊರತು ದೇವರಿಲ್ಲ ಈ ಜಗದಾಗ. ತಲೆ ಹಿಡದು ತಲೆ ಹಿಡದು ಮಣ್ಣ ಕೊಡೋ ತಾಯಿ ಸತ್ತಾಗ, ತಲೆ ಹಿಡದು ಮಣ್ಣ ಕೊಡೋ ತಾಯಿ ಸತ್ತಾಗ.
ನಂದು ನಿಂದು ಏನೈತಿ ಈ ಜಗದಾಗ, ನಂದು ನಿಂದು ಏನೈತಿ ಈ ಜಗದಾಗ. ನಿನ್ನ ಬಿಟ್ರ ನಾಳಿಗರೆ ಹೋಗೋದು ಮಣ್ಣಾಗ, ನಿನ್ನ ಬಿಟ್ರ ನಾಳಿಗರೆ ಹೋಗುದು ಮಣ್ಣಾಗ.
ಕರ್ಮ ಧರ್ಮ ತೂಕ ಮಾಡಲ ಇಟ್ಟು ಶಿವ ತಕಡ್ಯಾಗ, ಹೇರ ಪೇರ ಆದ್ರ ಕಾಕ ಒದಿತಾನೋ ಡುಬದಾಗ.
ಹೇರ ಪೇರ ಆದ್ರ ತಂಗಿ ಒಲಿತಾನ ತಲಿಯಾಗ.
ಕರ್ಮ ಧರ್ಮ ಧರ್ಮ ಕರ್ಮ ಕರ್ಮ ಧರ್ಮ ತೂಕ ಮಾಡಲ ಇಟ್ಟು ಶಿವ ತಕಡ್ಯಾಗ, ಹೇರ ಪೇರ ಆದ್ರ ಕಾಕ ಒದಿತಾನೋ ಡುಬದಾಗ.
ಹೇರ ಪೇರ ಆದ್ರ ತಂಗಿ ಒಲಿತಾನ ತಲಿಯಾಗ.
ಪಾಪ ಮಾಡಿ ಕಟ್ಟುವ ಬ್ಯಾರಿ ಬೆಂಕಿ ಪದರಾಗ,
ಪಾಪ ಮಾಡಿ ಕಟ್ಟುವ ಬ್ಯಾಡ್ರಿ ಬೆಂಕಿ ಪದರಾಗ.
ಪಾಪ ಮಾಡಿ ಕಟ್ಟುವ ಬ್ಯಾರಿ ಬೆಂಕಿ ಪದರಾಗ. ಪುಣ್ಯ ಮಾಡು ಪುಣ್ಯ ಮಾಡಿ ಹೆಸರುಳಿಸೋ ಈ ಭವದಾಗ, ಪುಣ್ಯ ಮಾಡಿ ಹೆಸರುಳಿಸೋ ಈ ಭವದಾಗ.
ಹೌದಾ? ನಂದು ನಿಂದು ಏನೈತಿ ಈ ಜಗದಾಗ, ನಂದು ನಿಂದು ಏನೈತಿ ಈ ಜಗದಾಗ. ಇಂದ ಬಿಟ್ರ ನಾಳಿಗಾರೆ ಹೋಗೋದ ಮಣ್ಣಾಗ, ಇಂದ ಬಿಟ್ರ ನಾಳಿಗಾರೆ ಹೋಗೋದು ಮಣ್ಣಾಗ.
ಹೆಂಡ್ರು ಮಕ್ಕಳು ತುಂಬರಂತ ನಿನ್ನ ದೊಡ್ಡ ಮನಿಯಾಗ, ಸಂಗಟ ಯಾರು ಬರೋದಿಲ್ಲ ಹೋಗುವಾಗ ಗೋರ್ಯಾಗ.
ಸಂಗಟ ಯಾರು ಬರುದಿಲ್ಲ ಹೋಗುವಾಗ ಕುಣಿಯಾಗ.
ಹೆಂಡ್ರು ಮಕ್ಕಳು ಮಕ್ಕಳು ಮರಿ ಮಕ್ಕಳು ಮರಿ ತುಂಬರಂತ ನಿನ್ನ ದೊಡ್ಡ ಮನಿಯಾಗ, ಸಂಗಟ ಯಾರು ಬರೋದಿಲ್ಲ ಹೋಗುವಾಗ ಗೋರ್ಯಾಗ.
ಸಂಗಟ ಯಾರು ಬರುದಿಲ್ಲ ಹೋಗುವಾಗ ಕುಣಿಯಾಗ.
ಹೋಗದ ಹುಗ್ಗಿ ಉಣ್ಣತರ ಮೂರ ದಿನದಾಗ,
ಹುಗದ ಹುಗ್ಗಿ ಉಣ್ಣತಾರ ಮೂರದಿಂದಾಗ.
ಹೋಗದ ಹುಗ್ಗಿ ಉಣ್ಣತರ ಮೂರ ದಿನದಾಗ. ಯಾಕ ಬೇಡ ಯಾಕ ಬೇಡ ದಾಟ್ತು ಮೂರ ದಿನದ ಸಂತಾಗ, ಯಾಕ ಬೇಡ ದಾಟ್ತು ಮೂರ ದಿನದ ಸಂತಾಗ.
ನಂದು ನಿಂದು ಏನೈತಿ ಜಗದಾಗ, ನಂದು ನಿಂದು ಏನೈತಿ ಈ ಜಗದಾಗ. ಇಂದ ಬಿಟ್ರ ನಾಳಿಗರೆ ಹೋಗೋದ ಮಣ್ಣಾಗ, ಇಂದ ಬಿಟ್ರ ನಾಳಿಗರ ಹೋಗುದು ಮಣ್ಣಾಗ.
ಎದ್ದು ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ, ದಾನ ಧರ್ಮ ಮಾಡಬೇಕು ಪರಮಾತ್ಮ ಕೊಟ್ಟಾಗ.
ದಾನ ಧರ್ಮ ಮಾಡಬೇಕು ಪರಮಾತ್ಮ ಕೊಟ್ಟಾಗ.
ಎದ್ದು ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ, ದಾನ ಧರ್ಮ ಮಾಡಬೇಕು ಪರಮಾತ್ಮ ಕೊಟ್ಟಾಗ.
ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ.
ಶರಣೆಂದು ನಡಿಬೇಕು ಸತ್ಯ ಸಿದ್ಧರಿಗ,
ಶರಣೆಂದು ನಡಿಬೇಕು ಸತ್ಯ ಸಿದ್ಧರಿಗ.
ಶರಣೆಂದು ನಡಿಬೇಕು ಸತ್ಯ ಸಿದ್ಧರಿಗ. ಬೆಳಕಾಗಿ ಶಿವ ಬೆಳಕಾಗಿ ಬರುತ್ತಾನು ಕತ್ತಲದಾಗ, ಬೆಳಕಾಗಿ ಬರುತ್ತಾನು ಕತ್ತಲದಾಗ.
ನಂದು ನಿಂದು ಏನೈತಿ ಜಗದಾಗ, ನಂದು ನಿಂದು ಏನೈತಿ ಈ ಜಗದಾಗ. ಇಂದ ಬಿಟ್ರ ನಾಳಿಗರ ಹೋಗುದು ಮಣ್ಣಾಗ, ಇಂದ ಬಿಟ್ರ ನಾಳಿಗರ ಹೋಗುದು ಮಣ್ಣಾಗ.
ಆಲ್ಮೇಲ ತಾಲೂಕ ಕಡನಿ ಊರ ವಿಜಯಪುರ ಜಿಲ್ಲಾದಾಗ ಎಲ್ಲ ಲಿಂಗ ಬಂದ ನೆನದ ಹೊಳಿಯ ದಂಡಿ ಮ್ಯಾಗ.
ಭೋಗಲಿಂಗ ಬಂದು ನೆನದ ಹೊಳಿಯ ದಂಡಿ ಮ್ಯಾಗ.
ಆಲ್ಮೇಲ ತಾಲೂಕ ಕಡನಿ ಊರ, ಆಲ್ಮೇಲ ತಾಲೂಕ ಕಡನಿ ಊರ ವಿಜಯಪುರ ಜಿಲ್ಲಾದಾಗ ಭೋಗಲಿಂಗ ಬಂದ ನೆನದ ಭೀಮ ದಡಿಯ ಮ್ಯಾಗ.
ಎಲ್ಲ ಲಿಂಗ ಬಂದು ನೆನದ ಹೊಳಿಯ ದಂಡಿ ಮ್ಯಾಗ.
ಮಾಳುವಣ್ಣ ಕವಿ ಬರದ ಕುರಿ ಕಾಯುವಾಗ,
ಮಾಳುವಣ್ಣ ಕವಿ ಬರದ ಮರಿಕಾಯುವಾಗ.
ಮಾಳುವಣ್ಣ ಕವಿ ಬರದ ಕುರಿ ಕಾಯುವಾಗ, ಶಿಸ್ತಾಗಿ ಶಿಸ್ತಾಗಿ ಹಾಡನ್ನು ಕೂಡಿದ ಶಬ್ದಾಗ, ಶಿಸ್ತಾಗಿ ಹಾಡನ್ನು ಕೂಡಿದ ಶಬ್ದಾಗ.
ನಂದು ನಿಂದು ಏನೈತಿ ಜಗದಾಗ, ನಂದು ನಿಂದು ಏನೈತಿ ಈ ಜಗದಾಗ. ಇಂದ ಬಿಟ್ರ ನಾಳಿಗರೆ ಹೋಗೋದು ಮಣ್ಣಾಗ, ಇಂದ ಬಿಟ್ರ ನಾಳಿಗರೆ ಹೋಗುದು ಮಣ್ಣಾಗ.
ಶ್ರೀ ಗುರುರಂಗನ.